ಬಾ ಕೆಂಪಿ ಬಾ, ಮೇಲ್ ಕುತ್ಕೊಂಡ್ರು ನೀನು ಏನು ಮಾಡಿದ್ರು ಕೆಳಗೆ ಕುತ್ಕೋತಿಯಲ್ವ? ಬಾಯ್ ತೆಗಿ, ಅವ್ ಇರೋದ್ಯಾಕೆ?
ಸುಮ್ಕೆ ಸಾಯ್ತ್ರಕ ಸಿಕ್ಕಿಲ್ಲ ಏನಂತೆ, ಇಲ್ಲಾದ್ರೆ ಬೇಡ ಅಂದಿದ್ದದ.
ಬಂದ್ರವ ಎಸದೇರು?
ಇಲ್ಲ, ಇನ್ನೂ ಬಂದಿಲ್ಲಪ್ಪ. ನೆನೆ ದಿವಸ ಫೋನ್ ಮಾಡಿದ್ರು ಬರ್ತೀವಿ ಅಂತ, ಅದೇನು ಕತೆ ಗೊತ್ತಿಲ್ಲ.
ನಿನಗೆ ಫೋನ್ ಮಾಡಿತಾ?
ನಮಗೆ ಫೋನೇ ಮಾಡಿಲ್ಲ, ಹೇಳುವಿಲ್ಲ ಯಾಕಂತ ಸಾವಿತ್ರಮ್ಮ.
ಅಲ್ಲ, ನಿಂಗೆ ಯಾಕಂಗೆ ಬುದ್ಧಿ ಕಲ್ತ್ಕೊತಾ ಇದ್ದಾಳ ಅವಳು? ಅಲ್ಲ, ಒಂದು ಫೋನ್ ಮಾಡಿ ಹಿಂಗೆ ಕರ್ಕೊ ಬರ್ತೀವಿ ಬಿಡ್ತೀವಿ ಅಂತ ಹೇಳ್ಬೇಡ್ದ? ನೆನೆ ದಿವಸ ಏನೋ ಪದ್ಮನ್ ಗಂಡನ್ಗೆ ಆಟೋ ಕೇಳಿದ್ರಂತೆವ ಅವರು, ಒತ್ತಾಗ ಬತ್ತೋ ಕಣೆ ಏನೋ ಕಣೆ, ಸರಿಯಾ? ಅದಕ್ಕೆಲ್ಲ ಬಂದಿಲ್ವೇನೋ. ಏನಪ್ಪ ಅಂದರೆ ಯಾವ ಒಂದು ಮಾತು ಹಂಗೆ ಅನ್ಬೇಕಲ್ವ ಸುಬ್ಬನ್ಗಾರಿ ನಿನ್ಗಾರಿ, ಹಿಂಗೆ ಬರ್ತೀವಿ ಹಿಂಗೆ ಹೋಯ್ತೀವಿ ಅಂತ ಏನಾರು ಹೇಳ್ಬೇಕು ತಾನೆ.
ಅಲ್ಲ ಕಣ್ ಸಾವಿತ್ರಮ್ಮ, ನಮ್ಮ ದೊಡ್ಡತ್ತೆ ಫೋನ್ ಮಾಡಿ ಹೇಳೋ ಬದಲಿಗೆ ನಮಗೆ ಹೇಳಿದ್ರೆ ನಾವು ಹೋಗ್ಬಿಟ್ಟು ಕ್ಲೀನ್ ಮಾಡ್ತಿದ್ದಪ್ಪ. ಅದಕ್ಕೆ ತಿಮ್ಮನ್ಗೆ 200 ರೂಪಾಯಿ ಕೊಡ್ಬೇಕಾಗಿತ್ತು. ನಾವೇನು ಏನು ಸತ್ತೋಗಿದ್ವಾ? ನಾವೇ ಕ್ಲೀನ್ ಮಾಡವು. ಯಾವ ಬುದ್ಧಿ ಕಲ್ತವ್ರು ನೋಡಿ. ಅವರಲ್ಲಿರೋ ಅಲ್ಲರ್ತನ ಕರ್ಬುಲ್ತಾನೆ ಯಾರಲ್ಲೂ ಇಲ್ಲ. ಏನಾರು ಮಾಡ್ಕೊಳ್ಳಿ ಕಣ್ ಸಾವಿತ್ರಮ್ಮ, ಇಷ್ಟೆಲ್ಲ ಆದ್ಮೇಲೆ ನಾವೇ ತಲೆ ಕೆಡ್ಸ್ಕೋಬೇಕು? ನಾವು ಹಂಗಾರ ಅವ್ಳು ಕೆಟ್ಟಿರೋದಕ್ಕೆ ನಾವು ಖುಷಿ ಪಟ್ಟವ. ಎಲ್ಲಕ್ಕಿಂತ ಹೆಚ್ಚಾಗಿ ಅವಳೇ ನಮ್ಮನ್ನ ನಿಷ್ಠುರುವ ಕಂಡೋಳೆ ಅವಳು ಯಸೋದಿ. ಮನೆ ತಗೋಬೇಕಾದ್ರೆ ಒಂದು ಮಾತು ಕೇಳಲಿಲ್ಲ ಅವಳು. ಹಿಂಗೆ ತಗೊಳ್ಳಿ, ಏನು ನಾವೇನು ಕಾಸು ಕೊಡ್ತಿದ್ದಿಲ್ಲ, ಕೊಡ್ದವ್ರು ಸಿಕ್ಕಿಲ್ಲ, ಹಿಂಗೆ ತಕತೇವ್ನಿ ಹಿಂಗೆ ಬಿಡ್ತೇವ್ನಿ ಕಣ್ ಮಾದೇವ ಅಂತ. ನಮ್ಮ ಮಾದೇವ ಎದ್ದು ಬಿದ್ದು ಮೈಸೂರಲ್ಲಿ ಇರ್ತಾನಲ್ಲ, ಅವ್ನು ಗೊತ್ತಿರ್ತಾನೆ, ವಿಚಾರಿಸ್ಬೇಕಾಗಿತ್ತು. ವಿಚಾರಿಸ್ತಾನೆ ಬಿಡ್ದಾನೆ. ಈಗ ಹಂಗಾಯ್ತು ಹಿಂಗಾಯ್ತು ಅಂದ್ಬಿಟ್ಟು ಅವ್ರ ತಪ್ಪಿಗೆ ನಮ್ಮನ್ನ ಹೊಣೆ ಮಾಡೋಕ್ಕಾಗದ ಹೇಳಿ ಮತ್ತೆ? ಯಾವ ಥರ ಬುದ್ಧಿ ಕಲ್ತವಳೆ ಅಂದ್ಬಿಟ್ಟು. ಅವಳು ಒಂದು ಮಾತು ಫೋನ್ ಮಾಡಿ ಕೇಳಿಲ್ಲ. ನೆನೆ ದಿವಸ ಸಂದೆಯಲ್ಲಿ ಕುಂತಿದ್ರು ಅವರು ಇದ್ರು ಸುಮ್ಮನೆ ಅವರು ಇದ್ದಾಗಲೂ ಫೋನ್ ಬಂತು. ಬಂದಾಗ ರಶ್ಮಿಗೆ ದೊಡ್ಡತೆಗೆ ಕೊಡುವಂತಂತೆ ಇಸ್ಕ ಮಾತಾಡ್ತು. ಅವ ಅಮ್ಮ ಏನು ಮಾಡೋದು ಪಾಪ. ಆಗ ಅದೇನೋ ತಿಮ್ಮನ್ಗೆ 200 ರೂಪಾಯಿ ಕೊಟ್ಟಿವ್ನಿ, ಬತ್ತಾನೆ ಯಾಕ ಕರ್ಕೊಂಡೋಗಿ ಮನೇನ ಕ್ಲೀನ್ ಮಾಡಿಸು ಅಂದ್ಬಿಟ್ಟು ಹೇಳ್ತಂತೆ. ಬಂದ. ಬಂದಮೇಲೆ ಕೂಟ್ರಲ್ಲಿ ಬಂದ್ಬಿಟ್ಟು ಕರ್ಕೊ ಹೋದ. ಅವನ್ನ ನಿಷ್ಠುರ ಮಾಡಂಗಿಲ್ಲ ನಾವು. ಯಾಕೆ ಈಗ ನಮ್ಮ ಮನೆಯವೇ ನಮ್ಗೆ ಸರಿ ಇಲ್ಲ ಅಂದಮೇಲೆ ಅವ್ರನ್ನ ನಾವು ನಿಷ್ಠುರ ಮಾಡಂಗಿಲ್ಲ ಸಾವಿತ್ರಕ್ಕ.
ಅಯ್ಯೋ ಬಿಡವ ಪಾಪ, ಅದಕ್ಕೆ ಈಗ ಅವ್ನು ಕೂಲಿ ಕೆಲಸ ಮಾಡೋನು, ಏನೋ 200 ರೂಪಾಯಿ ಸಿಗ್ತದೆ ಆಸೆಗೆ ಒಪ್ಕೊಂಡಿರ್ತಾನೆ, ಅದಕ್ಕೆಲ್ಲ ನಾವು ತಪ್ಪು ಮಾಡಂಗಿಲ್ಲ ಮಗ. ಅವನೇನು ಮಾಡೋಣ, ನಮ್ಮ ಮನೆ ಜನಗಳು ಸರಿ ಇಲ್ದೋದಾಗ ಇವ್ರು ಫೋನ್ ಮಾಡಿ ನಿಂಗೆ ಹೇಳ್ಬೇಕಾಗಿತ್ತು.
ಏನಾರು ಮಾಡ್ಕೊಳ್ಳಿ ಬಿಡಿ ಸಾವಿತ್ರಮ್ಮ, ಅವಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಳಕಿಲ್ಲ ಕಣ. ಏನು ನೀವು ಒಂಥರ ಮನೇಲಿ ಭಾಳ ಮನ್ಸಿಗೆ ನೋವು ಕಣ್ಣು ಸಾವಿತ್ರಮ್ಮ, ನೀವು ಏನಾರು ಅನ್ಕೊಬಿಡಿ, ಒಂಥರ ಬೇಜಾರಾಯ್ತದ ನಮಗೆ. ಮನೇಲಿ ಹಂಗೆ ಆಡ್ರ ಕಾದಾಡ್ ಬುದ್ಧಿ ಇಟ್ಕೊಂಡ್ರೆ ಚಂದ ಹೇಳಿ ನೀವೇ. ಏನಿಲ್ಲ ಎಂತಿಲ್ಲ, ಇದ್ದಕ್ಕಿದ್ದಂಗೆ ಹಿಂಗೆ ಮಕ್ ಮುನ್ಸ್ ಮಾಡ್ಕೊಂಡು ಹಿಂಗೆ ನಮ್ಮ ಅತ್ತೆ ಹಿಂಗೆ ಆಡ್ತದಲ್ಲ, ಏನು ಅರಿಯಾಗಿದದು? ಆಗ್ಲಾರಿಯ ಹತ್ತತ್ತಿದೆ ಇತ್ತತ್ತಿದೆ ಕಾಸು ಖರ್ಚಾಯ್ತದೆ ಅಂದ್ಬಿಟ್ಟು ಗಿಂಜಾಡ್ತಿತ್ತು. ಈಗ ಏನೂ ಇಲ್ಲ, ಏನಂದ್ರೆ ಏನು ಕೇಳಕ್ಕಿಲ್ಲ ನಿಮ್ಮ ಕಂಡಂಗೆ. ಎಲ್ಲ ನಾನು ಹೇಳಿಪತ್ನು ನಾವೇ ತತ್ತೀವಿ. ಗೋವಿಂದ ನಾವೇನು ಕೇಳಕ್ಕಿಲ್ಲ. ಅವನೇನಾರೇ ಮಧ್ಯದಲ್ಲಿ ಅಂದರೆ ಎಣ್ಣೆ ಗಿಣ್ಣೆ ಹಂಗೇನೋ ಖಾಲಿ ಆದಾಗ ತರ್ಸ್ಕೊತಾರೆ. ಮಾದೇವ ಏನು ತರಕಾರಿ ಅದು ಇದು ಹಣ್ಣು ಪಣ್ಣು ಅವೆಲ್ಲ ಅವ್ನು ತಂದು ಕೊಡ್ತಾನೆ. ಇನ್ನೇನು ಇವ್ರನ್ನದು 1 ರೂಪಾಯಿ ನಾವು ಕಾಸು ಕೇಳೋರೇ ಅಲ್ಲ, ಕೇಳ್ತಾನೆ ಇಲ್ಲ. ಆ ಸುಮಾರು ದಿವಸ ಆಯಿತು. ಅಯ್ಯೋ ಪಾಪ, ಆಗಲೇ ನಾನು ಅವ್ರು ಮಾಡವ್ರೆ ಬಿಡು, ಈಗಲಾರು ನಿಮ್ಮದೇ ಇರಲಿ, ಅವ್ರನ್ನ ಜೀವ ತೆಗಿಯೋದು ಬೇಡ ಅಂದ್ಬಿಟ್ಟು ನಾವು ಮಾಡ್ಕೊ ಹೋಯ್ತೇವೆ ಏನೋ ಸಾವಿತ್ರಮ್ಮ. ಇವ್ರು ಖುಷಿ ಪಡ್ಬೇಕು, ಇವರು ಹಿಂಗೆ ಸಂಕಟ ಪಡ್ಬೇಕು ಹೇಳಿ ಮತ್ತೆ? ಬೇಜಾರಾಯ್ಕಿಲ್ವಾ?
ನಿಜ ಕಣ್ಮಗ, ಬೇಜಾರಾಯ್ತದೆ. ಏನು ಮಾಡಿ ನಮ್ಮ ಮನೆ ಬರ ನೋಡವ ನೋಡು, ಎಲ್ಲನೂ ಮಾಡ್ಸೋದಕ್ಕೆ 4 ಆಯಿತು ಕಣ್ಮಗ, 4 ಲಕ್ಷ ಆಯಿತು. ಪದ್ಮನ್ ಗಂಡ ಎಲ್ಲನೂ ಮಾಡಿಸ್ತು ಪಾಪ, ನಾನು 1 ಲಕ್ಷ ಕೈ ಕೊಟ್ಟಿದ್ದೆ ಅಷ್ಟೇ. ಹಂಗೆ ನನ್ನ ಮಗ ಸೊಸೆ ಸರಿಯಾಗಿದ್ದಿದ್ರೆ ಯಾಕಂಗೆ ಆಗ್ಬೇಕಾಗಿತ್ತು ನನ್ನ ಪರಿಸ್ಥಿತಿ ಹಿಂಗೆ ಹೇಳು?
ಅಲ್ಲ, ನೆನೆ ದಿವಸ ಜಗಳ ಬಂದಿತ್ತು.
ಫೋನ್ ಬಾಯಲ್ಲಿ ಮುನ್ನಾಕ ಅವ್ನು ಹೆಣ ಬಿದ್ದೋಗ ಊರಲ್ಲಿ ಅವರು ಇವರು ಸಾಯ್ತಾರಲ್ಲ, ಇವನು ಸಾಬನ್ ಸಾಯಕ್ಕಾಕಿಲ್ಲ ಮಗ. ನನ್ನ ಪಾಡಿಗೆ ನಾನು ಕುಂತೀನಿ. ಅವೇಣು ಹೋಯ್ತಾಯ್ತು, ಹ್ಞೂ ಹೋಯ್ತೀನಿ ಕಣವ ಅನ್ಲ. ಅಯ್ಯೋ ಹೋಗು ಇರು ಇರು ಅಂತ ಎಷ್ಟು ಹಿಂಸೆ ಮಾಡೋರು, ಅವಳು ಉಳ್ಕೊಳ್ಳಿನ ಹೋಯ್ತೀನಿ ಐಕಳಿಗಲ್ಲಿ ನಾಷ್ಟ ಊಟ ಮಾಡ್ಕೊಡ್ಬೇಕು, ನಾನು ಹೋಯ್ತೀನಿ ಅನ್ಕೊ ಹೊಂಟ್ಕೊಂಡು ನಿಂತ್ಕೊಂಡ್ಲ. ಅವಳನ್ನ ಕಳಿಸ್ಬಿಟ್ಟು ಹಿಂಗೆ ಹೋಗಿ ಹಿಂಗೆ ಕಳಿಸ್ಬಿಟ್ಟು ಹಿಂಗೆ ಬಂದು ಮನೇಲಿ ಕೂತ್ಕೊಂಡೆ ಕಣವ. ಅದು ಎಲ್ಲಿಂದ ಕಣೆ ಕುಡ್ಕ ಬಂದ್ಬಿಟ್ಟು ಹಂಗೆ ಹಿಂಗೆ ಅಂದ್ಬಿಟ್ಟು ಕೈಲಿ ಬಾಯ್ಲಿ ಅಂದ್ಬಿಟ್ಟು ಜಗಳಕ್ಕೆ ಬಿದ್ಬಿಟ್ನಲ್ಲ ಕೆಂಪಿ. ಸರಿ ಅವನು ಬುದ್ಧಿ ಕಲ್ತಿರೋದೇನು ಏನು ದುಡ್ಡು ಬೆಂಕಿ ಕೈಯನ್ನ.
ಅವನು ಯಾಕೆ ನಿನ್ ಸುದ್ದಿ ಬಂದನು? ನಿಮ್ದೇ ಬೇರೆ ಅವ್ರದ್ದೇ ಬೇರೆ ಅಪ್ಪ. ಯಾಕೆ ಸಾವಿತ್ರಮ್ಮ ಜಗಳ?
ಅಯ್ಯೋ, ಅವಳು ಚಿನ್ನು ಮನೇಲಿ ಬಂದ್ಲು. ಬಂದವಳೇನಂತವಳೆ, ನಾನು ತಪ್ಪಾಗಿರ್ಬೇಕಾದ್ರೆ ಮಕ್ಕಳಿಗೆ ಕಿರಿಯೋಳಾರು ಸಿಕ್ಕಿಲ್ಲವ ನೀನು.
ಅಯ್ಯೋ ತೂ, ಅದೇ ಹಂಗಂದಿರಿ ಸುಮ್ಕಿರಿ.
ಮತ್ತೆ ಬಂದವಳು TV stand ನೋಡಿದ್ಲಲ್ಲ, ನೋಡ್ಬಿಟ್ಟು ಅಯ್ಯೋ ಚೆನ್ನಾಗತ್ತೆ TV stand, ಇದ್ರ ಮ್ಯಾಕೆ ಹೂವಿನ ಕುಂದಗಳು ತಂದು ಮಡಗಬೇಕು, ಡೆಕೋರೇಷನ್ ಮಾಡ್ಬೇಕು ಇಲ್ಲಿ ಎಲ್ಲವ, ಹಂಗೆ ಹಿಂಗೆ ಅಂತಿದ್ಲು. ನನಗೆ ಕ್ಯಾಣತ್ಬಿಡ್ತು. ಯಾಕೆ ಯಾಕೆ ನೀನು ತಂದು ಮಡ್ಗೆ ನೀನು? ಅಲ್ಲ, ಆ ಪಾಟಿ ದುಡ್ಡು ಖರ್ಚು ಮಾಡಿ ಮನೆ ಕಟ್ಸ್ಬಿಟ್ಟು 100 ರೂಪಾಯಿನ ಕುಂದ ತಂದು ಮಡ್ಗಕ್ಕಾಯ್ಕೋ ನಮಗೆ? ನಾವು ತಂದು ಮಡಿಕತ್ತೀವಿ, ನೀನು ಹಂಗನ್ನಕ್ಕೆ ಬರ್ಬೇಡ ನೀನು, ನಿನಗೆ ಯಾಕೆ ಅವೆಲ್ಲ ಕಟ್ಕೊಂಡು ಅಂದಿದ್ದು ಅಷ್ಟೇ ಕಣವ. ಹಾಂ, ಅವಳು ಅದೇ ಅದೇ ಹಂಗಂದು ನನಗಲ್ವ ಮನೆ ಅಂತವಳೆ.
ಪರವಾಗಿಲ್ವಲ್ಲ
ತಾಯಿ ನನಗೆ ಅಂತವಳೆ, ಅತ್ತಿ ಕೊಡೋದ ಅಂತಿದೆ. ಆ ಮನೆ ಕಟ್ಟಿ ನಿಮ್ಮ ಅಪ್ಪ ಉಣಿಸ್ತಾ, ಈಗ ಇದನ್ನ ಕಟ್ಬಿಟ್ಟು ನೀನು ಕೊಟ್ಬಿಟ್ಟು ನಾನು ಬಾಯ್ ಬಡ್ಕತೀನಿ ಅಂದೆ.
ಸರಿ, ಇನ್ನೇನು ಮತ್ತೆ? ಅವಳು ಯಾಕೆ ಬಂದಿದ್ಲು ಇಲ್ಲಿಗೆ? ಬುದ್ಧಿ ಇಲ್ವಾ? ನಾಚ್ಕಾಕಿಲ್ಲ ಓಕೆ. ಅವ್ರು ನೋಡ್ಕೊಂಡಿದ್ರೆ ನೀನ್ಯಾಕೆ ಬೇರೆ ಮನೆ ಕಟ್ಟಕ್ಕೆ ಈ ವಯಸ್ಸಲ್ಲಿ ಹಿಂಗೆ ಕಷ್ಟಪಡ್ಬೇಕಾಗಿತ್ತಕ್ಕ?
ಹೇಳಿ ಮತ್ತೆ ತಪ್ಪಾಗಿರೋ ಹೋಗಿ ಮತ್ತೆ ಉಗಿಸ್ಕೊತೀನಿ ನಾನು. ಕ್ವಾಪ ತಕ್ಕಿಲ್ಲ ನನಗೆ, ಸೊರೆ ಗಿಳಿಸ್ತೆ ಮುರ್ವದಿಯ. ನೀವು ತೆಗಿಷ್ಟು ಬೆಂಕಿ ಕಾ ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿ ನೀನು, ನಿನ್ನ ಮಾನ್ಗೆಟ್ ಬಾಯಲ್ಲಿ ಮುನ್ನಾಕ ಅನ್ಕೊಂಡು ಚಂದಾಗಿ ಉಗಿದ್ ಕಳ್ಸೋನಲ್ಲ. ಆ ಗುರ್ಸಟಿ ಹೋಗಿ ಅವ್ರು ಮುಂಡ್ಗೆ ಹೇಳೋಳ ಕಣ, ಯಾರು ಹೇಳೋಳು ಮನೇಲಿ ಹೇಳವಳೆ, ಚೆಂದಾಗಿ ಗೇರ್ತಿ ಚೆನ್ನಾಗಿ ತಲೆ ತುಂಬಿ ಕಳ್ಸೋಳೆ. ಕುಡ್ದ್ಬಿಟ್ಟು ಬಂದ್ಬಿಟ್ಟು ಇವನು ಅದು ಇದು ಅನ್ಕೊಂಡು ಬೈತಾ ಕುಂತವನೆ. ಅದಕ್ಕೆ ಬಾರಲ್ಲಿ ಪಟೇಲಪ್ಪ ತಕ ಒಪ್ಪಿಸ್ತೀರಿ ಅನ್ಕೊ ಹೋದ್ನವ, ಪಟೇಲಪ್ಪರು ಇದ್ರು. ಆಗ ಹಿಂಗೆ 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 ಹೊಟ್ಟೆ ಉರ್ಸ್ತಾನೆ ಹಿಂಗೆ ಅಂದ್ಬಿಟ್ಟು ಎಲ್ಲ ಒಪ್ಪಿಸ್ದೆ. ಒಪ್ಪಿಸಿದ್ಕೆ ಒಯ್ಯ ಆಯಿತು ನಾನು ಕರೆದ್ಬಿಟ್ಟು ಬುದ್ಧಿ ಹೇಳ್ತೀನಿ ಹೋಗಮ್ಮ, ಇದು ಒಂದು ಸತಿಗೆ ಆಲಿ, ಇನ್ನೊಂದು ಸತಿ ನೀನು ಸುದ್ದಿ ಗಿದ್ದಿಗೆ ಬಂದರೆ ನಾನು ಅದೇನು ಮುಂದೆ ನೋಡೋಕ್ಕಾಯ್ತದೆ. ನಾನಂದೆ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ಕಣ್ಬುದ್ಧಿ, ಒಂದು ಮಾತು ಕೇಳಬೇಕು, ಊರು ಹಿರಿಕರಾಗಿ ನಿಮ್ಮನ್ನ ಮುಖ್ಯಸ್ಥರಾಗಿ ನಿಮ್ಮನ್ನ ನೇಮಿಸವ್ರೆ, ನಿಮ್ಗೆ ಒಂದು ಮಾತು ಕೇಳ್ಬಿಟ್ಟು ಹೋಗಿ ನಾವು ಕಂಪ್ಲೇಂಟ್ ಕೊಡೋದು ಅಂದ್ಬಿಟ್ಟು ಕೇಳಕ್ಕೆ ಬಂದೆ ಅಂತ ಹೇಳ್ದೆ. ಅದಕ್ಕೆ ಹಂಗೆ ಅಂದಿದ್ದಕ್ಕೆ ಬೇಡಮ್ಮ, ಸುಮ್ಮನೆ ದೊಡ್ಡದು ಮಾಡ್ಕೋಬೇಡ, ಈಗ ಸುಮ್ಮನೆ ಕೋರ್ಟು ಕಚೇರಿ ಸ್ಟೇಷನ್ ಅಂತ ಅಲಿಬೇಡ, ಇವತ್ತು ಒಂದು ಸತಿ ಒಂದು ಸತಿ ಗಂಡು ಇರ್ತೀವಿ, ಎಲ್ಲರನ್ನೂ ಕರೆಸಿ ನಾನು ಬುದ್ಧಿ ಹೇಳ್ತೀನಿ ಹೋಗಮ್ಮ ಅಂತ ಅಂದರು. ಇನ್ನು ಅವ್ರಿಗೂ ಮಾತಿಗೆ ಮರುವದಿ ಕೊಡ್ಬೇಕಲ್ವವ, ಅದಕ್ಕೆ ಬಂದೀನಿ. ಅವ್ರೇನಾರು ನಾನು ಚೂರು ಚುಟುಕ್ ಪಟಕ್ ಅಂತ ನಾನು ಸುದ್ದಿ ಬಂದ್ರೆ ಮಾತ್ರ ನಾನು ಮಾತ್ರ ಸುಮ್ಮನೆ ಇರೋಕ್ಕಿಲ್ಲ.
ಸರಿ ಬುಡಿ, ಏನು ಮಾಡಿರಿ ಬಿಡಿ, ಇನ್ನು ಇನ್ನು ಅವ್ರ ಸುದ್ದಿ ನೀವು ಹೋಗ್ಬಿಡಿ, ನಿಮ್ಮ ಸುದ್ದಿ ಬಂದರೆ ಸುಮ್ಮನೆ ಬಿಡ್ಬೇಡಕನ ಸಾಯ್ತಮ್ಮ. ಹಿಂಗೆ ಹೇಳ್ತಾಳೆ ಅನ್ಬೇಡ, ಏನು ಪಾಪ ನಿಮ್ಮನ್ನ ಹೊಟ್ಟೆ ಉರ್ಸ್ತೀನಿ ಅನ್ಕೊಂಡು ಇಷ್ಟು ಮಟ್ಟ ಹೊಟ್ಟೆ ಉರ್ಸ್ಕೊಂಡರು.
ಏನು ಮಾಡಿಯವ ಎಲ್ಲ ನಾನು ಹಣೆ ಬರ, ಏನು ಮಾಡಿಯೇ? ಅಯ್ಯೋ ತಾಯಿ ಸುಮ್ಕಿರು, ತಲೆ ಕೆಟ್ಟೋದಂಗೆ ಆಗದೆ ಕಣವ ನನಗೆ, ತಲೆ ಕೆಟ್ಟೋದಂಗೆ ಆಗದೆ.
ಆಯ್ತು ಸುಮ್ಕಿರು ಸಾಯ್ತ್ರಮ್ಮ, ಬೇಜಾರು ಮಾಡ್ಕೋಬೇಡ, ಇನ್ನೇನು ಮಾಡಿ ಅರ್ಸಿ ಹೇಳ್ತಾರೆ ಸುಮ್ಕಿರು ಬುದ್ಧಿಯ ಇನ್ನೇನು.
ಹೇಳ್ತೀನಿ ಅಂತ ಅಂದದೇವ ಅವಯ್ಯ ಪಾಪ, ಹೇಳ್ತೀನಿ ಅಮ್ಮ ಪಾಪ, ಆ ಕಾಲದಿಂದ ಇಲ್ಲಿ ಗಂಟು ನೀವು ಟೇಸನ್ ಮೆಟ್ಲು ಹತ್ತೋರಲ್ಲ, ಆ ವಾರ್ತವೆ ಅಂದ್ಬಿಟ್ಟು ನೀವು ಮಾನ ಮರೋದಿ ಕಳ್ಕೊಬೇಡಿ, ಕರೆದ್ಬಿಟ್ಟು ಹೇಳ್ತೀನಿ ಅಂತ ಅಂದದೆ. ಇನ್ನೇನವ?
ಸರಿ ಬಿಡಿ, ಅಲ್ಲ ನಿಮ್ಮ ಸುದ್ದಿ ಅವ್ರಿಗೆ ಯಾಕೆ ಮಾಡಕ್ಕೆ ಕೆಲಸ ಇಲ್ವಾ? ನಿಮ್ಮ ಕಷ್ಟ ನಿಮಗೆ ವನವಾಸ ಹತ್ತ ಕುಂತಿದ್ದೀರಿ, ಮಾಡಿ ಬಂಗವ.
ಏನು ಮಾಡ್ಯವ, ಏನು ಮಾಡಿಯೇ? ನಮ್ಮ ಕಷ್ಟ ನೋಡಿದ್ರೆ ಹಿಂಗೆ ಒಂದಿಷ್ಟು ಕಾತ್ರ ಇಟ್ಕೊಟ್ರೆ ಸಾಕಲ್ಲಪ್ಪ ಅಂತೀನಿ. ಈಗ ಸಾಕಾದಂಗೆ ಆಯ್ತದೆ ಕಣ್ಮಗ. ನೆನೆ ದಿವಸ ಹೋಯ್ತು ಅಳಲ್ಲ, ಹೋಯ್ತೀನಿ ಹೋಯ್ತೀನಿ ಅಂತಿಲ್ಲ ಅಂದ್ಬಿಟ್ಟು ಪಾಯಸ ಬೋಂಡ ಮಾಡಿದ್ಲ ಅವಳೆ ಪಾಪ ಮಾಡ್ತದ ನನ್ನ ಮಗನಿಗೆ. ಉಂಟು ತಿಂತು ಇನ್ನೂ ಸಿದ್ದು ತಗೊಂಡು ಹೋಗ್ಬಿಡವ ಟಿಫನ್ ಗಿರಿಗೆ ಹಾಕೊಂಡು ಅಂದ್ಬಿಟ್ಟು ಕೊಟ್ಟು ಕಳ್ಸ್ಬಿಟ್ನ. ಹಂಗುವೆ ಹೆಸ್ರಿತ್ತ ಅಕ್ಕಿ ಹಾಕ್ತೀನಿ ಕಣವ, ಅಕ್ಕಿ ಹಾಕ್ಬಿಟ್ಟು ಹೋಯ್ತೀನಿ ಅಂದ್ಲು. ಅಯ್ಯೋ ಒಣೆ ಮಗ ತಗಿ, ನಾನು ಬೆಡಕತೆ ಈಗ ಉಂಡ್ರು ಉಂಡೆ ಉಂದರಿಲ್ಲ ಅಂತ ಅನ್ನ ಹೊಸ್ಕೊಂಡೆ ಮನೆ ಕಾಬಿಟ್ಟೆ ಕಣವ. ಬತ್ತಾ ಬತ್ತಾ ಒಂದು ಹೊತ್ನಲ್ಲಿ ಹತ್ರ ಆಗ್ಬಿಟ್ಟು ತಾಯಿ ಒದ್ದಾಡಿ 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 ಸಾಕಾಯ್ತು. ಬೇಡಗ ನಾನು ಇದೇನೆ ಬರ್ಲಿಲ್ಲ ಹೊಟ್ಟೆ ಹಸ್ಬಿಟ್ಟು ಹಂಗೆ ಆಗೋಯ್ತು ಕಣವ. ಏನು ಮಾಡಿ ಮಾಡ್ನಾರು ಸಂಕಟಕ್ಕೆ ಹಂಗೆ ಹೊಸ್ಕ ಮನೆ ಕಂಡೆ. ಹಂಗೆ ಮಾಡಿಕ್ತೀವಿ ಅಂದ್ರೂ ನಿಮ್ಮ ಅತ್ತೆ ಹಂಗೆ ಆಡ್ತಾಳೆ.
ಸರಿ ಬಿಡಿ, ಅಲ್ಲ ಆದ್ಮೇಲೆ ನಿಮ್ಗೆ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಮನೆ ಕಡೆಗೆ ಬನ್ನಿ. ಕಿರಕಿ ರಶ್ಮಿನೂ ಲತ್ನು ಯಾವಾಗ ನಮ್ಮನೆ ಊಟ ಇದ್ದಂಗೆ ಅಂತ ನಿಮ್ಗೆ ಗೊತ್ತಿಲ್ವ? ಇಕ್ಕೋಸ್ಕ ಊಟ ಮಾಡಿ ಏನಂತೆ ಹಂಗೆ ಸಂಕೋಚ ಪಟ್ಕೊಬಿಡಕಂತ ಸಾವಿತ್ರಮ್ಮ, ಬೇಜಾರು ಮಾಡ್ಕೊಬಿಡಿ. ಹಂಗೆ ಏನಾರು ಹಿಂಸೆ ಆದಾಗ ಬನ್ನಿ, ಅಲ್ಲಿ ಅಲ್ಲೇ ಊಟ ಉಣ್ಕ ಕಾಲ ಕಳೀರಿ. ನೀ ಒಳ್ಳೆ.
ಅಯ್ಯೋ ಅವ್ವ ಮಾಡ್ಕತೀನಿ, ಎಲ್ಲನೂ ತರ್ತೀನಿ ಕಲ, ಎಲ್ಲನೂ ತರ್ತೀನಿ ಮಗ. ಒಂದು ಅದೇ ಒಂದು ಇಲ್ಲ ಅನ್ನಂಗಿಲ್ಲ, ಎಲ್ಲನೂ ಅವರೇ ಕಾಸು ಕೊಟ್ಟಿದ್ದೆ ಒಂದು 2000 ರೂಪಾಯಿಗೆ. ಎಲ್ಲನೂ ತಂದು ಸಾಮಾನು ಗಿಮಾನು ಎಲ್ಲ ತಂದ್ಬಿಟ್ಟು ಹೋಗೋದೇವ. ನೀ ಸುಮ್ಕಿರು, ಮಾಡ್ಕತೀನಿ. ಏನು ಒಬ್ಳಿಗೆ ಒಂದು ಅಕ್ಕಿ ಹಾಕೊಂಡ್ರೆ ಎರಡು ಹೊತ್ಕೊ ಅದೇ ಆಯ್ತದೆ. ಇಲ್ಲ ಒಂದು ಮುದ್ದೆ ಹಿಟ್ಟು ಮಾಡ್ಕೊಂಡು ಕಾಲ ಕಳಿತೀನಿ. ನೆಮ್ಮದಿಯಾಗ ಉಣ್ಣಕ್ಕೂ ಬಿಡ್ತಾ ಇಲ್ವಲ್ಲ ಹೇಳವ, ನೆಮ್ಮದಿಯಾಗ ಉಣ್ಕೊಂಡು ತಿನ್ಕೊಂಡು ಇರೋಕ್ಕೂ ಬಿಡ್ತಾಯಿಲ್ಲ ಮುಡೆ ಮಕ್ಕಳು. ಏನೂ ಮುಳುಗ್ತಾಳೆ, ನಾನು ಕಂಡ್ರೆ ಕ್ಯಾಕುರ್ಸ್ತಾಳೆ, ಕ್ಯಾಕುರ್ಸ್ ಉಗಿತಾಳೆ. ನಾನೇನು ಅವ್ರ ಋಣಗಳು ತಿಂದಿದ್ದಾನವ ಹೇಳು.
ಯಾಕೆ ಏನಂಗೆ ಆಡವ ಕಾಣೆ ನೋಡ ಸುಮ್ಕಿರಿ. ಏನಾದ್ರು ಜಾಸ್ತಿ ಇದು ಮಾಡಿದ್ರೆ ಬೇಕಾದ್ರೆ ಇನ್ನೊಂದ್ಸತಿಗೆ ಟೇಸನ್ಗೆ ಕಂಪ್ಲೇಂಟ್ ಕೊಟ್ಬಿಡಿರಂತೆ.
ಈ ಸತಿ ಅತ್ತಿ ಕೋಪಕ್ಕೆ ನಾನು ಹೋಗಿ ಕಂಪ್ಲೇಂಟ್ ಕೊಟ್ಬಿಡೋದು ಅನ್ಕಂಡೆ. ಯಾವ್ದಕ್ಕೂ ಇರಲಿ ಪಟೇಲಪ್ಪನಿಗೊಂದು ಮಾತು ಹೇಳಬೇಕು, ಗ್ರಾಮ ಮುಖಸ್ಥರು ಅಲ್ವವ, ಹೇಳ್ಬೇಡ್ದ. ಅದಕ್ಕೆ ಹೇಳಕ್ಕೆ ಹೋಗಿ ಸುಮ್ಮ ಬಂದೀವ್ನಿ. ಅದಕ್ಕೆ ಮಗ ಮಾದೇವನ್ಗೆ ಹೇಳ್ಬಿಟ್ಟು ಈ ಮನೆಯ ಗುಟ್ನಲ್ಲಿ ತೆಗೆ ಪದ್ಮನ್ಗೆ ಬರ್ಸ್ಬಿಡೋದ ಅಂತ ಕಣವ. ಪಾಪ ತಾಯಿ 3 ಲಕ್ಷ ಹಾಕನೆ, ನಾನು ಒಂದೇ 1 ಲಕ್ಷ ಕೊಟ್ಟಿರೋದವ್ವ, 3 ಲಕ್ಷ ಕೊಟ್ಟದೆ. ಅಲ್ಲಿಗೆ 4 ಲಕ್ಷ ಮನೆಗೆ ಖರ್ಚು ಮಾಡದೆ. ಆಮೇಲಿಂದ ಏನು ಯಾವ ತಾತೊಂದು ಅಲ್ಲ ಅಪ್ಪಂದು ಅಲ್ಲವ, ನಾನು ತಗೊಂಡಿದ್ದ ಜಾಗದಲ್ಲಿ ನಾವು ಸುಮಾರಾಗಿ ಕಟ್ಕೊಂಡಿದ್ದು ಹಳೆ ಮನೆಯ. ಅವಳು ಮಾಡ್ತಿರ್ತಿಲ್ವಲ್ಲ ಗುಡ್ಸಟಿ, ಅದಕ್ಕೆ ಸುಮಾರಾಗಿ ಮಾಡ್ಕೊಂಡಿದ್ದು. ಈಗ ಗಾರೆ ಘಟನೆ ಹಾಕೋಕ್ಕೆ 4 ಲಕ್ಷ ಖರ್ಚು ಮಾಡೋದೆ ಪಾಪ ಒಯ್ಯ. 3 ಲಕ್ಷ ಅವಂದು, ನಾ 1 ಲಕ್ಷ ನಂದು. ಇನ್ನು ನೋಡು ಮಗನ ಕೊಟ್ಕೊಂಡು ಅಂತ ಕಾಲ್ಕು ನಾ ಸತ್ತ ಕಾಲ್ಕು ಬಿಡಕ್ಕಿಲ್ಲ ಮುಡಿಯೋರು ಇವ್ರು ಸರಿಲ್ಲ. ಇವತ್ತೇ ಹಿಂಗೆ ಮನೆಗೆ ಗುರಿ ಹಾಕೊಂಡಿರೋ ಇವರು ನಾ ಸತ್ ಮೇಲೆ ಅವೇನು ಕೊಟ್ಟಾಗ ಆಯ್ತಾ. ಅದಕ್ಕೆ ಅವೇನಿಗೆ ಹೆಸರು ಬರ್ಸ್ಬಿಡೋದ ಗುಟ್ನಲ್ಲಿ ಅಂತ ಕಣ್ಮಗ.
ಕತೆ ಹಂಗಾರೆ ಮನೆ ಜಾಗದ ಪತ್ರ ಅದು ಇದು ಇರ್ತಾವಲ್ಲ, ಅವೆಲ್ಲ ತಗೊಬಂದು ಕೊಡು. ಪಂಚಾಯತಿಲಿ ಚೆಕ್ ಮಾಡಿಸ್ಬೇಕು, ಗ್ರಾಮ ಪಂಚಾಯತಿಲಿ ಕತೆ ಗೊತ್ತು ನಮ್ಮ ಮಾದೇವನ್ಗೆ ಮಾಡಿಸ್ತಾನೆ, ಮಾಡಿಸ್ಕೊಡು. ಪಾಪ ಅವ್ರು ಖರ್ಚು ಮಾಡೋರೆ, ನಿಗಾ ಬಣೆ ನೋಡ್ತಾರೆ. ಪಾಪ ಗೋವಿಂದನ ತಿಥಿ ಪತಿ ಅವರೇ ಮಾಡಿದ್ರು, ಒಂದೇ ಮಾಡ್ಬೇಡ ಕಣಕ, ಬರ್ಸ್ಕೊಡಕ.
ಅದಕ್ಕೆ ಗುಟ್ನಲ್ಲಿ ಬರ್ದ್ಬಿಡದ, ಸುಮ್ಮನೆ ರಗಳೆ ಮಾಡ್ಕೊಳ್ಳೋದು ಬೇಡ. ಗುಟ್ನಲ್ಲಿ ಬರೆದ್ಮೇಲೆ ಅವ್ರ ಹೆಸರು ಕುಂತ್ಕೊಂಡ್ಮೇಲೆ ಇನ್ನೇನು ಮಾಡಂಗಿದ್ದದು? ಇರೋ ಗಂಡ ಅಂದು ಸತ್ತಂತ ಕಾಲಕ್ಕೆ ನನ್ನ ಮಗಳದು ಅಂತ ಬರ್ಸ್ಬಿಡ್ತೀನಿ. ಇನ್ನೇನು
ಕತೆ ಹೋಗಿ ಅದಕ್ಕೆ ಮೈ ಮೇ ಕೇಳ್ಕೋಬೇಕು, ಗುಟ್ನಲ್ಲಿ ಮಾಡ್ಕೊಂಡು ಸುಮ್ಮನೆ ಇರೋದು ಕಲೀರಿ.
ಅಷ್ಟೇ ಕಣ್ಮಗ, ಅಷ್ಟೇ. ಇನ್ನಂತೂ ಸತ್ ಕೂಟ ಕಣ್ಮಗ ಅವರು. ನಾನಂತೂ ಹತ್ರಕ್ಕೂ ಸೇರ್ಸ್ಕೊಳಕಿಲ್ಲ ನಾನು ಅವ್ರನ್ನ. ನಾವು ಸತ್ತಾಗ ಅವ್ರು ಬರೋದು ಬೇಡ, ಅವ್ರು ಸತ್ತಾಗ ನಾವು ಹೋಗೋದು ಬೇಡ. ಅಲ್ಲಿ ಹೆಂಗೋ ನಮ್ಮ ಅವ್ವ ನೆಮ್ಮದಿಗಿರ್ಲಿ ಅಂದನೆ ಬಿಟ್ಟು ಇರ್ತಿ ಮತ್ತೆ ಕಟ್ಕೊಂಡು ಇವನು ಬಂದು ಕುಡ್ಕೊಂಡು ಕುಣಿತಾನಲ್ ಮಗ. ಇವನು ಮಾಡ್ಬೋದ ಇವನಿಗೆ ಕೆಲಸವೇ ಅನ್ನೇ ಕಾರಣ ನಮಗ.
ಅಯ್ಯೋ ಸುಮ್ಕಿರಿ, ಯಾರು ಏನು ಮಾಡ್ಕೊಳಕ್ಕಾಗಿಲ್ಲ ಸುಮ್ಕಿರು ಸಾಯ್ತ್ರಮ್ಮ, ನಾವೆಲ್ಲ ಇಲ್ವಾ, ಧೈರ್ಯವಾಗಿರಿ, ಧೈರ್ಯ ಕಳ್ಕೊಳಕ್ ಹೋಗ್ಬೇಡಿ ನೀವು.
ಏನು ಮಾಡಿ ಅವ್ವ, ಏನು ಮಾಡಿ?
ಬವ್ವ ಬಾ, ಊಟ ಮಾಡಿ ಬಾ ಒಂಚೂರ ಬಾ. ಅಕ್ಕಿ ಹಾಕಿದೆ, ಹೆಸ್ರಿತ್ತು, ಅಕ್ಕಿ ಹಾಕಿದೆ, ಊಟ ಉಂಡು ಬವ್ವ.
ಬೇಡ, ನೆನೆ ದಿವಸ ಏನೋ ಗಲಾಟೆ, ನಿಮ್ಮ ಮನೆ ತಾವ್ ಗಲಾಟೆ ಆಯ್ತಿತ್ತು ಅಂತಂದ್ರ ಅದಕ್ಕೆ ಇವರೇ ಕಳ್ಸಿದ್ರು ಸುಬಣ, ಹೋಗಿ ನೋಡ್ಕೊಬರೋಗು, ಅದೇನು ಕೇಳ್ಕೊಬರೋಗು ಪಾಪ ಸಾವಿತ್ರಮ್ಮನ್ನ ಅಂದ್ಬಿಟ್ಟು ಕಳ್ಸಿದ್ರು. ಐತಿನ ಹೋಟ್ಲು ತಾವ್ ಕೆಲಸ ಅದಕ್ಕಂತ ಸಾವಿತ್ರಮ್ಮ.
ಇರವ, ಕಾಪಿನಾರು ಕಾಯಿಸ್ಕೊಟ್ಟನ ಒಂಚೂರ.
ಬ್ಯಾಡಿ, ಏನು ಸಂಕೋಚ, ಬೇಡ ಬೇಡ.
ಸರಿ ಕಣ್ಮಗ, ಬವ್ವ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.